ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋನ ಹಾಕ್ತಾ ಇರೋದು ಏನಪ್ಪ ಅಂತಂದರೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ಅಂದರೆ ಗುರುವಾರದ vlogನ ನಾನು ಇವತ್ತು ಹಾಕ್ತಾ ಇರೋದು. ಅಂದರೆ ಗುರುವಾರದೊತ್ತಂತೂ ತುಂಬ ರಶ್ ಇರ್ತಾರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಂತೂ. ನಾವು ಅಂದರೆ ನಮ್ಮ ತುಮಕೂರಿನಲ್ಲಿರುವಂಥ ಉಪ್ಪಾರಹಳ್ಳಿ ಹತ್ರ ಶೆಟ್ಟಿಹಳ್ಳಿ ಗೇಟ್ ಅಲ್ಲಿದೆ. ಅಂದರೆ ನಮ್ಮ ತುಮಕೂರಿನಲ್ಲಿರೋದು ಅದೊಂದೇ. ಅಲ್ಲಿಗೆ ಹೋಗಿ ರಾಘವೇಂದ್ರ ಸ್ವಾಮಿಗೆ ಹೋಗಿ ಕೈ ಮುಕ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾಯಿದ್ವಿ. ನಾನು ನಮ್ಮ ಅಕ್ಕ ಇಬ್ಬರು ಕೂಡ ಹೋಗ್ತಾಯಿದ್ದೀವಿ ಗಾಡಿನಲ್ಲಿ. ಇಬ್ಬರೂ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೊರಟ್ವಿ. ಅಂದರೆ ಗುರುವಾರದೊತ್ತು ಹೋದರೆ ಒಳ್ಳೇದಲ್ವಾ ಅಂತ ಹೇಳ್ಬಿಟ್ಟು ಹೋದ್ವಿ. ಅಂದರೆ ತುಂಬ ಅಂದರೆ ತುಂಬ ಜನ ಇದ್ದರು, ರಶ್ ಅಂತೂ ಸಿಕ್ಕಾಪಟ್ಟೆ ಇತ್ತು ಮಾತ್ರ. ಅದರಲ್ಲೂ ಗುರುವಾರದೊತ್ತು ಮಾತ್ರ ಅಂತೂ ತುಂಬ ಜನ ಇದ್ದರು. ನಾನು ಹೋಗ್ತಾನೆ ನೋಡಿ ಹೋಗ್ತಾಯಿದ್ದೀವಿ, ಹಂಗೆ ಗಾಡಿನಲ್ಲಿ ವೀಡಿಯೋ ಮಾಡ್ಕೊತಾ ಇದ್ದೆ, ಹಂಗೇನೆ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಹಂಗೆ ವೀಡಿಯೋ ಇಟ್ಕೊಂಡಿದ್ದೆ. ಅಂದರೆ ಕರೆಕ್ಟಾಗಿ ಮುಖಗಳು ಕಾಣಿಸ್ತಾ ಇಲ್ಲ. ನಮ್ಮ ಅಕ್ಕ ಅಂತೂ ಹೆಲ್ಮೆಟ್ ಹಾಕ್ಕೊಂಡ್ಬಿಟ್ಟಿದ್ದಾರೆ. ಹೆಲ್ಮೆಟ್ ಹಾಕ್ಕೊಂಡಿದ್ದಾರೆ ಅಂದರೆ ನೀಟಾಗಿ ಕರೆಕ್ಟಾಗಿ ವೀಡಿಯೋ ಮಾಡಿದ್ರು ಕೂಡ ಅವ್ರ ಮುಖ ಕಾಣಲ್ಲ, ಯಾಕಂದರೆ ಹೆಲ್ಮೆಟ್ ಹಾಕ್ಕೊಂಡಿರೋದ್ರಿಂದ. ಇವಾಗ ನೋಡಿ ಹೋಗ್ತಾ ಇದ್ದೀವಿ. ಹೋಗಿದ್ದಾದಮೇಲೆ ಅಲ್ಲಿ ಹೋದರೆ ತುಂಬ ಅಂದರೆ ತುಂಬ ಜನ ಇದ್ದರು. ನಾವು ಹೋಗಿ ಕೈ ಕಾಲು ತೊಳ್ಕೊಂಡು ಬಂದು ನಾವು ಕೂಡ ಜಾಯ್ನ್ ಆದ್ವಿ ಕ್ಯೂನಲ್ಲೇ. ತುಂಬ ಅಂದರೆ ತುಂಬ ಜನ, ರಶ್ ಅಂತೂ ಸಿಕ್ಕಾಪಟ್ಟೆ ಇದ್ದರು. ನೋಡಿ ಅವರೇ ನಮ್ಮ ಅಕ್ಕ, ಎಲ್ಲೋ ಸಾರಿ. ಹಂಗೆ ಬಂದು ನೋಡಿ ಕೈ ಮುಕ್ಕೊಂಡು ನಾವು ಕೂಡ ಸುತ್ತಲೂ ಮೂರು ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ನೋಡಿ ಇದೆ ರಾಘವೇಂದ್ರ ಸ್ವಾಮಿ, ನಮ್ಮ ತುಮಕೂರಿನಲ್ಲಿರುವಂಥ ರಾಘವೇಂದ್ರ ಸ್ವಾಮಿ ಇದು. ನೋಡ್ತಾ ಇದ್ದೀರಲ್ಲ, ಅಂದರೆ ಎಲ್ಲ ಕೂಡ ಪ್ರತಿಯೊಬ್ಬರು ಇಲ್ಲಿ ಬಂದಿರೋರೆಲ್ಲ ಏನು ಮಾಡ್ತಾರೆ ಅಂದರೆ ಹೆಜ್ಜೆ ನಮಸ್ಕಾರ ಹಾಕ್ತಾರೆ. ಜೊತೆಗೆ ಅದೇ ಹೆಜ್ಜೆ ನಮಸ್ಕಾರ ಅಂದರೆ ಒಂದೊಂದು ಥರ ಒಂದೊಂದು ರೀತಿ ಇರುತ್ತೆ, ಆ ಥರ ಎಲ್ಲ ಮಾಡ್ತಾರೆ ಎಲ್ಲರೂ ಕೂಡ ಬಂದವರು. ಅಂದರೆ ಒಬ್ಬೊಬ್ಬರು ಪ್ರದಕ್ಷಿಣೆ ಹಾಕ್ತಾರೆ ಹಂಗೇನೆ. ಈ ಥರ ನೋಡ್ತಾ ಇದ್ದೀರಲ್ಲ ಎಲ್ಲರೂ ಕೂಡ ನೋಡಿ ಹೆಂಗೆ ಪ್ರದಕ್ಷಿಣೆ ಹಾಕ್ತಾರೆ ಎಲ್ಲ ಕೂತ್ಕೊಂಡು. ಎಲ್ಲ ಅಂದರೆ ಪ್ರತಿಯೊಬ್ಬರು ಒಂದೊಂದು ಒಂದೊಂದು ರೀತಿಯಲ್ಲಿ, ಒಬ್ಬೊಬ್ಬರು ಒಂದೊಂದು ಥರ ಅವ್ರವ್ರಿಗೆ ಏನೇನು ಅನಿಸುತ್ತೋ ಆ ರೀತಿಯಾಗಿ ಒಬ್ಬೊಬ್ಬರು ಹಾಗೆ ಕೂತ್ಕೊಂಡು ಕೈ ಮುಗಿತಾ ಇರ್ತಾರೆ, ಅಲ್ಲೇ ಬೇಡ್ಕೊತಾರೆ. ನಾವು ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಅಕ್ಷತೆ ಮತ್ತು ಏನಿದು ತೀರ್ಥ ಕಲ್ಸಕ್ಕರೆ ಇದನ್ನು ಕೊಡ್ತಾರೆ. ಹಂಗಾಗಿ ನಾವು ಕೂಡ ತೊಗೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕೊಡ್ತಾ ಇದ್ದಾರೆ. ನಾವು ಕ್ಯೂ ಅಲ್ಲೇ ಹೋಗ್ತಾ ಇದ್ದೀವಿ. ಅಂದರೆ ಗುರುವಾರದೊತ್ತು ಮಾತ್ರ ತುಂಬ ಅಂದರೆ ತುಂಬ ರಶ್ಶು, ಅಂದರೆ ರಶ್ಶು, ಸಿಕ್ಕಾಪಟ್ಟೆ ರಶ್ಶು. ಕಲ್ಸಕ್ಕರೆ ಇವತ್ತು ಇರಲಿಲ್ಲ, ಸಲ ಅಂದರೆ ವಾರ ವಾರ ಕಲ್ಸಕ್ಕರೆ ಇರುತ್ತೆ, ಇವತ್ತು ಕಲ್ಸಕ್ಕರೆ ಇರಲಿಲ್ಲ, ಅಕ್ಷತೆ ಮಾತ್ರ ಕೊಟ್ಟರು.
ಅಂದರೆ ಇಲ್ಲಿ ಎಲ್ಲ ದೀಪಗಳ್ನು ಕೂಡ ಹಚ್ತಾರೆ, ಬೆಲ್ಲದಲ್ಲಿ ಹಚ್ತಾರೆ. ಅಚ್ಚ ಬೆಲ್ಲ ತೊಗೊಂಡು ಬಂದು ಅಕ್ಕಿ ಎಲ್ಲ ಹಾಕಿ ಇಟ್ಟು ಹಚ್ಚುತ್ತಾರೆ. ಒಬ್ಬೊಬ್ಬರು ಹಂಗೆ ಮಾಮೂಲಿ ದೀಪ ಬರುತ್ತಲ್ಲ, ದೀಪದಲ್ಲೂ ಕೂಡ ಹಚ್ಚುತ್ತಾರೆ. ಹಚ್ಚಿದಾದ್ಮೇಲೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಈ ದೇವರು ಕೂಡ ಇದೆ. ಇದು ಕೂಡ ರಾಘವೇಂದ್ರ ಸ್ವಾಮಿ. ಅಂದರೆ ತೊಟ್ಲು ಥರ ಅದರಲ್ಲಿ ಇದು ಮಾಡ್ತಾರೆ, ತೂಗ್ತಾರೆ, ಎಲ್ಲ ಕೈ ಮುಗಿತಾರೆ. ಈ ಥರ ಮಾಡಿಕೊಂಡು ಎಲ್ಲರೂ ಕೂಡ ಹೋಗ್ತಾರೆ. ನೋಡ್ತಾ ಇದ್ದೀರಲ್ಲ, ಇಲ್ಲೂ ರಾಘವೇಂದ್ರ ಸ್ವಾಮಿನ ಈ ಥರ ತೊಟ್ಲುನಲ್ಲಿ ಇಟ್ಟಿದ್ದಾರೆ. ಅಂದರೆ ಏನಕ್ಕೆ ಏನು ಅಂತ ಎಲ್ಲ ನಮಗೂ ಕೂಡ ಗೊತ್ತಿಲ್ಲ. ಎಲ್ಲರೂ ಕೈ ಮುಗಿತಾ ಇದ್ರಲ್ಲ, ನಾವು ಹೋಗ್ಬಿಟ್ಟು ಕೈ ಮುಕ್ಕೊಂಡು ಹಂಗೆ ನಾವು ತೊಟ್ಲು ಥರ ಇದೆ, ಜೋಲಿ ಥರ ಇದೆ, ಅದನ್ನು ನಾವು ಕೂಡ ತೂಗ್ಬಿಟ್ಟು ಬಂದು ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ ಸ್ವಲ್ಪ ಹೊತ್ತು. ಆದರೆ ದೇವಸ್ಥಾನದಲ್ಲಿ ಕೂತ್ಕೊಳ್ಳೋದೇ ಒಂಥರ ನೆಮ್ಮದಿ ಅನಿಸುತ್ತೆ. ಹಂಗಾಗಿ ಎಲ್ಲರೂ ಕೂಡ ಕೂತ್ಕೊಂಡು ಎಲ್ಲ ಕೈ ಮುಕ್ಕೊಂಡು ಕೂತ್ಕೊಂಡಿದ್ದಾರೆ. ನಾವು ಕೂಡ ಹಂಗೆ ಮುಗಿಸ್ಕೊಂಡ್ವಿ. ಇಲ್ಲಿಂದ ಮುಗ್ದಾಯ್ದಾದಮೇಲೆ ನಾವೇನು ಮಾಡಿದ್ವಿ, ಎಲ್ಲ ಯೂನಿಲೈಟ್ಗೆ ಹೋದ್ವಿ. ಅಲ್ಲೇನೋ ನೋಡೋಣ, ವಾಷಿಂಗ್ ಮಿಷಿನ್ನು ಅವೆಲ್ಲ ಏನಿದೆ, ಏನು ರೇಟ್ ಇದೆ ಅಂತೇಳಿ ನೋಡ್ಕೊಂಡು ಬರೋಣ ಅಂತೇಳಿ ಹಾಗೆ ಇಬ್ಬರು ಕೂಡ, ನಾನು ನಮ್ಮ ಅಕ್ಕ ಇಬ್ಬರೂ ಕೂಡ ಹೋದ್ವಿ. ನೋಡ್ತಾ ಇದ್ದೀರಲ್ಲ, ಎಲ್ಲ ಒಂದೊಂದು ರೇಟಲ್ಲಿದೆ. ನಾವು ಸುಮ್ಮನೆ ನೋಡಿದ್ವಿ, ವಿಚಾರಿಸ್ಕೊಂಡ್ವಿ, ವಿಚಾರಿಸ್ಕೊಂಡು ಮನೆ ಕಡೆ ಬಂದ್ವಿ. ಹಾಗೆ ಹೊಸಬ್ರಾದ ನನ್ನ ವಿಡಿಯೋ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ.